ಈ ದಿವಸ ವರಮಹಾಲಕ್ಷ್ಮಿ ಅಮ್ಮನವರ ಹಬ್ಬದ ಪ್ರಯುಕ್ತ ವಿಶೇಷವಾದಂಥ ಅಲಂಕಾರ ತಾಯಿಗೆ ಮತ್ತು ದಾಸೋಹ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಮತ್ತು ಇವತ್ತಿನ ದಿವಸ ಸೇವಾಕರ್ತರು ರಾಜಣ್ಣವರು, KEB petrol Ravi. ಇದೇ ಸಂದರ್ಭದಲ್ಲಿ ನಮ್ಮ BG ರಾಮಣ್ಣವ್ರ ಮಕ್ಕಳು ಮಂಜುನಾಥ್ ಅವರು ಈಗ ಎಲ್ಲ ಈ ವಾರ್ಡ್ಗೆ ಪೂರ್ತಿ ಕುಡಿಯೋ ನೀರಿನ ಒಂದೊಂದು ಕ್ಯಾನ್ಗಳನ್ನ ಕೊಡ್ತಾ ಇದ್ದಾರೆ. ಎಲ್ಲ ದೇವಸ್ಥಾನಕ್ಕೂ ಕೊಡ್ತಾವ್ರೆ. ಇವತ್ತು ಕುದುರಮ್ಮ ದೇವಸ್ಥಾನಕ್ಕೂ 2 ಕ್ಯಾನ್ ಕೊಟ್ಟವ್ರೆ. ಇನ್ನೂ ಹೆಚ್ಚಿನದಾಗಿ ದಾನ ಮಾಡೋಂಥ ಶಕ್ತಿ ಕೊಡಲಿ ಅವ್ರಿಗೆ ಅಂತ ಕೇಳ್ಕೊಂಡು, ಕುದುರಮ್ಮ ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ, ಅವ್ರ ತಂದೆಯವ್ರಿಗೂ ಆರೋಗ್ಯ ಕೊಡಲಿ ಅಂತ ಕೇಳ್ಕೊತಾ ಇದ್ದೀವಿ.
ಅಲ್ಲೇ ಕುದುರಮ್ಮನ ಆಶೀರ್ವಾದದಿಂದ ನಾವು ಈ ಮಟ್ಟಕ್ಕೆ ಬೆಳೆದಿದ್ದೀವಿ. ಆ ಋಣ ನಾವು ಯಾವತ್ತೂ ಮರೆಯೋಕ್ಕಾಗಲ್ಲ. ನಮಗೆ ಮತ್ತು ಗ್ರಾಮಸ್ಥರಿಗೆ ಎಲ್ಲರೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. ಹಾಗೆ ನಮ್ಮ ತಂದೆಯವ್ರಿಗೂ ಒಳ್ಳೆ ಆರೋಗ್ಯ ಕೊಟ್ಟು ಇದು ಮಾಡಲಿ ಅಂತ ಕೇಳ್ಕೊತೀನಿ. ಆಮೇಲೆ ಉದ್ದೇಶ ನಂದು ರಾಜಕೀಯ ಮತ್ತು ಮತ್ತೊಂದು ಮತ್ತೊಂದಕ್ಕಿಂತ ನಾನು ನಮ್ಮ ವಾರ್ಡು, ನಮ್ಮ ಕುದೂರು ಅನ್ನೋದು ನನ್ನ ಫಸ್ಟು ಅಜೆಂಡಾ ಆಗಿರ್ತದೆ. ಕೈಲಾಗಿದ್ದು ನನ್ನ ಕೈಲಿ ಏನಾಯಿತು ಸಹಾಯ ಮಾಡ್ತಾಯಿದ್ದೀನಿ. ಮತ್ತು ಈ ಥರ ವಿಷಯಗಳಲ್ಲಿ, ಬೇರೆ ವಿಷಯಗಳಲ್ಲೂ ಕೂಡ ನನ್ನ ಕೈಲಾಗಿದ್ದು ನಾನು ಸಹಾಯ ಮಾಡ್ತೀನಿ. ತೀರಾ ಮಾಡ್ತೀನಿ ಅಂತ ಹೇಳೋಕ್ಕಾಗಲ್ಲ. ಎಲ್ಲರಿಗೂ ಮಕ್ಕಳು ಓದೋದಕ್ಕೆ ಮತ್ತು ಸಣ್ಣ ಪುಟ್ಟ ಇದಕ್ಕೆ ಮಾಡ್ತಾಯಿದ್ದೀನಿ. ಆರೋಗ್ಯ ಸಮಸ್ಯೆ ಇದ್ದವ್ರಿಗೆ ಎಲ್ಲ ಮಾಡ್ತಾಯಿದ್ದೀನಿ. ಬಟ್ ನನಗೆ ಹೆಸರು ತೊಗೊಬೇಕು ಮತ್ತು ಏನೋ ಫ್ರೇಮ್ ಕಟ್ಕೊಬೇಕು ಅನ್ನೋ ಒಂದು ಉದ್ದೇಶ ಇರಲ್ಲ. ಎಲ್ಲರಿಗೂ ಒಳ್ಳೇದಾಗಲಿ, ನನ್ನ ಜೊತೆ ಎಲ್ಲರೂ ಖುಷಿಯಾಗಿರಬೇಕು, ಕುದೂರು ಜನತೆಗೂ ಒಳ್ಳೇದಾಗಬೇಕು ಅಂತ ಕೇಳ್ಕೊತೀನಿ.
ಈ ದೇವಸ್ಥಾನಕ್ಕೆ ಗೋಪುರಕ್ಕೆ ಕಳಸ ಮಾಡಿಕೊಡ್ತಾರೆ ತಂದೆಯವ್ರಿಗೆ 2 ಲಕ್ಷ ರೂಪಾಯಿ ಖರ್ಚು ಮಾಡಿ, 5 ಕಳಸಕ್ಕೆ 2 ಲಕ್ಷ ರೂಪಾಯಿ ಕೊಟ್ಟು ಅವರೇ ಮಾಡಿಸಿದ್ದು BG ರಾಮಣ್ಣವರು.